ಬಿಜೆಪಿಯವರಿಗೆ ಈ ಕೇವಲ ಈ ಧರ್ಮದ ಹೆಸರ ಮೇಲೆ, ದೇವರ ಹೆಸರ ಮೇಲೆ ರಾಜಕಾರಣ ಮಾಡುವಂಥದ್ದು. ಅವರು ಕೇಂದ್ರ ಸರ್ಕಾರಕ್ಕೆ ಹೋಗಿ ನಮಗೆ ಏನು ಡೆವಲ್ಯೂಷನ್ದಾಗ ಫಂಡ್ಸ್ ಬರಬೇಕು ರಾಜ್ಯಕ್ಕೆ, ಅದ್ರ ಬಗ್ಗೆ ಚಿಂತೆ ಇಲ್ಲ. ನಮಗೆ ವಿವಿಧ ಅಭಿವೃದ್ಧಿಗೆ ಏನು ಕೇಂದ್ರ ಸರ್ಕಾರ ಅನುದಾನ ಕೊಡಬೇಕು, ಅದ್ರ ಬಗ್ಗೆ ಚಿಂತೆ ಇಲ್ಲ. ಈಗೇನಾಗಿದೆ, ಎಸ್ ಐ ಟಿಯನ್ನ ನೇಮಿಸಬೇಕಾಗಿದ್ದು ಅನಿವಾರ್ಯ ಇತ್ತು. ನಾವಷ್ಟೇ ಅಲ್ಲ, ನಾನು ಪದೇ ಪದೇ ಹೇಳಿದ್ವಿ, ಬಿಜೆಪಿಯವರು ಅಧಿಕಾರದಾಗಿದ್ರೆ ಅವರು ಕೂಡ ಎಸ್ ಐ ಟಿಯನ್ನು ನೇಮಿಸ್ತಾ ಇದ್ರು. ಎಸ್ ಐ ಟಿ ನೇಮಕ ಅಂದ್ರೆ ಅದ್ರ ಮೇಲೆ ಏನಾದರೂ ಧರ್ಮಸ್ಥಳದ ಮೇಲೆ ತಪ್ಪು ಹೊರಿಸುವಂಥದ್ದಲ್ಲ. ಇವತ್ತು ಎಸ್ ಐ ಟಿ ತನಿಖೆ ಮಾಡಿದೆ, ಎಲ್ಲಾ ರೀತಿಯ ತನಿಖೆಯನ್ನು ಮಾಡಿ ಇವತ್ತೊಂದು ದಿವಸ ಇದರ ಹಿಂದೆ ಏನು ಷಡ್ಯಂತ್ರ ಇದೆ ಅದನ್ನು ಬಯಲಿಗೆಳೆಯುವಂಥ ಕೆಲಸವನ್ನು ಎಸ್ ಐ ಟಿ ಮಾಡ್ತಾ ಇದೆ. ಬಿಜೆಪಿ ಅವರಿದ್ರು ಎಸ್ ಐ ಟಿ ಮಾಡ್ತಾ ಇದೆ. ಇವರು ಎಸ್ ಐ ಟಿಯನ್ನು ಮೊದಲು ಸ್ವಾಗತ ಮಾಡಿದ್ದಾರೆ ಬಿಜೆಪಿಯವರು. ಸ್ವಾಗತ ಮಾಡಿ ಕಡೆಗೆ ಇವತ್ತೊಂದು ದಿವಸ ಆ ಎಸ್ ಐ ಟಿಯಲ್ಲಿ ಇವತ್ತೊಂದು ದಿವಸ ಆ ಯಾನು ಅವನದಾನಲ್ಲ ಮುಸುಕುದಾರಿ ಮಾಸ್ಕ್ ಫೆಲೋ
ಚೆನ್ನೈ ಚೆನ್ನೈ ಚೆನ್ನಯ್ಯ
ಚೆನ್ನಯ್ಯ, ಅವನು ಏನೂ ಅದು ಅದು ಆದ್ಮೇಲೆ ಕಡೆಗೆ ಅದರಿಂದ ರಾಜಕೀಯ ಲಾಭ ತಗೊಳಕ್ಕೆ ಈ ತರ ಉಪಯೋಗಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಮಾತು ಹೇಳ್ತೀನಿ, ಧರ್ಮಸ್ಥಳ ಇವತ್ತು ದಿವಸ ಎಲ್ಲರಿಗೂ ಕೂಡ ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಯಾರೇ ಇರ್ಬೋದು, ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ, ಭಾರತ ದೇಶದಲ್ಲಿ ಎಲ್ಲರೂ ಕೂಡ ಗೌರವಿಸುವಂತ ಒಂದು ಕ್ಷೇತ್ರ ಮಂಜುನಾಥನ ಕ್ಷೇತ್ರ. ಬಹಳ ವಿಶೇಷವಾಗಿ ಇವತ್ತು ಅಲ್ಲಿ ಟ್ರಸ್ಟಿಗಳು ಧರ್ಮಾಧಿಕಾರಿಗಳಿದ್ದಾರೆ, ಅವರು ಜೈನ್ ಸಮಾಜಕ್ಕೆ ಸೇರಿದಂಥವ್ರು, ವೀರೇಂದ್ರ ಹೆಗ್ಗಡೆ ಅವರು. ಆದರೂ ಕೂಡ ಜೈನ್ ಸಮಾಜಕ್ಕೆ ಸೇರಿದವರು ಕೂಡ ಅವರ ಕುಟುಂಬದಿಂದ ಬಂದು ಇವತ್ತು ಆ ಮಂಜುನಾಥ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸಿದ್ದಾರೆ, ಭಕ್ತಿ ಶ್ರದ್ಧೆಯಿಂದ ಅದನ್ನು ನಡ್ಕೋತಾ ಇದ್ದಾರೆ. ಹೀಗಾಗಿ ಈ ಇದರಲ್ಲಿ ಈ ತನಿಖೆಯಿಂದ ಇವತ್ತು ಮತ್ತಷ್ಟು ಮಂಜುನಾಥ ಕ್ಷೇತ್ರ ಅದರ ಮೇಲೆ ಜನರ ವಿಶ್ವಾಸ ಹೆಚ್ಚಿದೆ. ಆಗಿದೆಲ್ಲ ಒಳ್ಳೇದಕ್ಕಂತಾರಲ್ಲ, ಆ ರೀತಿ ಇವತ್ತು ದಿವಸ ಮತ್ತಷ್ಟು ಜನರ ವಿಶ್ವಾಸ ಇವತ್ತು ಆ ಕ್ಷೇತ್ರದ ಮೇಲೆ ಹೆಚ್ಚಿಗಾಗಿದೆ. ಹೀಗಾಗಿ ಬಿಜೆಪಿ ಅವರಲ್ಲಿ ರಾಜಕೀಯ ಬೆ ಬೆಳೆ ಬೆಳೆಸ್ಕೊಳಕ್ ಹೋಗಿದ್ದಾರೆ. ಮೊದಲು ತಮ್ಮ ಮನೆ ಶುದ್ಧ ಮಾಡ್ಕೊಳ್ಳಿ, ಇಪ್ಪತ್ತು ದ್ವಾರಗಳಿದಾವೆ, ಒಂದು ಪಾದಯಾತ್ರನ ಇಪ್ಪತ್ತು ಪಾದಯಾತ್ರನ, ಅಶೋಕ್ ಒಂದು ಪಾದಯಾತ್ರೆ, ಆಮೇಲೆ ಇವ್ರ್ಯಾರು ನಿಮ್ಮ ಸೋಮಣ್ಣ ಅವ್ರದ್ದೊಂದು, ವಿಜಯೇಂದ್ರದೊಂದು, ಆಮೇಲೆ ನಮ್ಮ ಪ್ರತಾಪ್ ಸಿಂಹ, ಆಮೇಲೆ ಇನ್ನೊಬ್ಬರು ನಮ್ಮವರೊಬ್ಬರು ಉಚ್ಚಾಟಿತರಾಗ್ಯಾರವರು, ಅವ್ರ ಪ್ರಶ್ನೆ ಇಲ್ಲ. ಆಮೇಲೆ ನಿಮ್ಮ ಇನ್ನೂ ಅನೇಕರಿದಾರಲ್ಲಿ, ಇಪ್ಪತ್ತು ಗುಂಪು ಅದಾವು. ಇಪ್ಪತ್ತು ಗುಂಪು ಇಪ್ಪತ್ತು ಗುಂಪು ಕೂಡ ಒಂದೊಂದು ಮಾಡ್ರಿ, ಜಾರಕಿಹೊಳಿದೊಂದು ಟೀಮ, ಎಲ್ಲರೂ ಒಂದು ಇಪ್ಪತ್ತು ಯಾತ್ರೆಗಳು ಮಾಡ್ಕೊತ ಹೋಗತ್ತಾರೆ. ಜನರಿಗೆಲ್ಲ ತಿಳ್ಕೊಂಡಿದಾರ. ನಮ್ಮ ಉದ್ದೇಶ ಇವತ್ತು ದಿವಸ ಆ ಕ್ಷೇತ್ರದ ಮೇಲೆ ನಂಬಿಕೆ ಇನ್ನೂ ಜಾಸ್ತಿ ಆಗಬೇಕು, ಆ ರೀತಿ ಇವತ್ತು ದಿವಸ ಜಾಸ್ತಿ ಆಗಿದೆ.
ಸಿದ್ದರಾಮ ಸಿದ್ದರಾಮಯ್ಯ ಅವರು ಎಡಪಂಥೀಯರ ಮಾತು ಕೇಳ್ತಾ ಇದ್ದಾರೆ ಅಂತ ಆರೋಪ ಮಾಡ್ತಾರೆ ಸರ್ ಬಿಜೆಪಿ ಅವರು.
ಸರ್, ನಾಳೆ ಬಸವರಾಜ ಮತ್ತು
ನೋಡಿ, ಇವತ್ತು ದಿವಸ ನಾನು ಹೇಳಿದಲ್ಲ, ನಮ್ಮ ಜಾಗದಲ್ಲಿ ಬಿಜೆಪಿ ಅವರು ಇದ್ರು ಕೂಡ ಎಸ್ ಐ ಟಿ ನೇಮಕ ಮಾಡಬೇಕಾಗಿತ್ತು. ಮತ್ತು ಎಸ್ ಐ ಟಿ ನೇಮಕ ಮಾಡೋ ಸ್ವಾಗತ ಮಾಡಿಲ್ವ ಇವರು? ಮಾಡಿದಾರ ಇಲ್ಲೋ? ಈಗ ಯಾಕೆದು? ಈಗ ಯಾಕೆ ರಾಜಕಾರಣ?
ಸರ್, ಭಾನು ಮುಸ್ತಾಕ್ ಅವರು ಕುಂಕುಮ ಹಚ್ಕೊಂಡು ಉದ್ಘಾಟನೆ ಮಾಡಲಿ ಅಂತ ಪ್ರತಾಪ್ ಸರ್.
ನೋಡಿ, ಇದು ಅವರ ಧರ್ಮದಲ್ಲಿ ಇವತ್ತು ದಿವಸ ಕುಂಕುಮ ಹಚ್ಕೊಳ್ಳುವಂಥದ್ದಿಲ್ಲ ಏನ್ರಿ? ನಾನು ಕೂಡ ನೀವು ಕೂಡ ಎಲ್ಲ ಇಲ್ಲಿ ಬೆಳೆದಿದ್ದೀರಿ. ಅವರು ಕುಂಕುಮ ಹಚ್ಚುವ ದೇವಸ್ಥಾನದಲ್ಲಿ ಹಚ್ಕೋತಾರೆ, ಅದನ್ನ ಒಯ್ದು ಗಂಟ್ಲು ಕದ್ ಮಾಡ್ಕೋತಾರೆ, ಅದನ್ನ ಇದು ಮಾಡುವಂಥದ್ದಲ್ಲ. ಇವತ್ತು ಬುಕ್ಕರ್ ಪ್ರಶಸ್ತಿ ವಿಜೇತರಿದ್ದಾರೆ, ಅವರು ಬಂದು ದಸರಾ ಇದು ಮಾಡಿ ಅವ್ರು ಹೇಳಿದ್ದಾರೆ, ತಾಯಿ ನನ್ನ ಕರ್ಸ್ಕೊಂಡಿದ್ದಾರೆ ಅಂತ ಹೇಳಿದ್ದಾರೆ. ಭಾನು ಮುಸ್ತಾಕ್ ಅವರು ನಮ್ಮ ತಾಯಿ ನನ್ನ ಕರ್ಸ್ಕೊಂಡಿದ್ದಾರೆ, ತಾಯಿಗಿಂತ ಹೆಚ್ಚಿದ್ದಾಯ್ತು ಅವ್ರಿಗೆ. ಇವ್ರಿಗೆ ರಾಜಕಾರಣನೇ ಮುಖ್ಯ. ಇವ್ರು ಕುಂಕುಮ ಬಗ್ಗೆ ಮಾತಾಡ್ತಾ ಇದ್ದಾರೆ, ಅವ್ರು ಚಾಮುಂಡೇಶ್ವರಿ ತಾಯಿ ನನ್ನ ಕರ್ಸ್ಕೊಂಡಿದ್ದಾಳೆ ಅಂದ್ರೆ ಒಬ್ಬರು ಮಗಳಾಗಿ ನಾನು ಹೋಗ್ತಾ ಇದ್ದೀನಿ ಅಂತ ಹೇಳಿದ್ದಾರೆ, ತಾಯಿ ನನ್ನ ಕರ್ಸ್ಕೊಂಡಿದ್ದಾರೆ, ಅದಕ್ಕೆ ಹೆಚ್ಚಿದ್ದಿದೆಯಾ? ಇದರಲ್ಲೂ ರಾಜಕಾರಣನ? ಬರೀ ಇದೇ ಇವ್ರ ಕೆಲಸ, ಬರೀ ವಿವಾದ ಮಾಡುವಂತ ಕೆಲಸ ಇವ್ರು.
ಬರೀ ವಿವಾದ ಮಾಡೋದೇ ಕೆಲಸ ಆಗಿದೆ.
ಇನ್ನಷ್ಟು ಸುದ್ದಿಗಾಗಿ ನಮ್ಮ ನ್ಯೂಸ್ ಲೆವೆನ್ ಕರ್ನಾಟಕ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.